ನಮಸ್ತೆ ಸ್ನೇಹಿತರೆ, ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಒಂದು ಜಾನಪದ ಗೀತೆ ಗೆಳತಿಯರ ಕುಲವೆರಡು ಮನವೊಂದು ಈ ಗೀತೆಯನ್ನು ಹಾಡ್ತಾ ಇದ್ದೇನೆ. ಈ ಗೀತೆಯನ್ನು ಕೇಳಿ ಪ್ರೋತ್ಸಾಹವನ್ನು ನೀಡಿ. ನೀರ ಕನ್ನಡಿಯಾಗ ನೂರು ಮೋಡದ ಆಟ, ವಾರಿಗೆ ನಾರೇರ ತೆರಿಯ, ವಾರಿಗೆ ನಾರೇರ ತೆರಿಯ ಚಲ್ಲಾಟ, ನೂರೊಂದು ತಾವರೆಯ ನವಿಲಾಟ. ನೀರ ಕನ್ನಡಿಯಾಗ ನೂರು ಮೋಡದ ಆಟ, ವಾರಿಗೆ ನಾರೇರ ತೆರಿಯ, ವಾರಿಗೆ ನಾರೇರ ತೆರಿಯ ಚಲ್ಲಾಟ, ನೂರೊಂದು ತಾವರೆಯ ನವಿಲಾಟ. ಜೋಡಿಲೆ ನಡೆದಾರ ಜೋಡಾಗಿ ಹಾಡ್ಯಾರ, ಜೋಡಿಲೆ ನಡೆದಾರ ಜೋಡಾಗಿ ಹಾಡ್ಯಾರ, ನೋಡೆ ಇವರವಳಿ ಮಕ್ಕಳೇನ, ನೋಡೆ ಇವರು ಅವಳಿ ಮಕ್ಕಳೇನ ಕೇಳುವ, ಕೂಡಿಯಾಡುವ ಗೆಳತೇರು, ಕೂಡಿಯಾಡುವ ಗೆಳತೇರು. ದನಿಗೆ ದನಿ ಕೂಡ್ಯಾವ ಮನವೆರಡು ಹಾಡ್ಯಾವ, ದನಿಗೆ ದನಿ ಕೂಡ್ಯಾವ ಮನವೆರಡು ಹಾಡ್ಯಾವ, ಮನಿತನಕ ಬಂದು ಕೇಳ್ಯಾರ, ಮನಿತನಕ ಬಂದು ಕೇಳ್ಯಾರ ಊರೆಲ್ಲ, ಗೆಳತೇರ ಬೀಸೋ ಪದಗೋಳ, ಗೆಳತರ ಬೀಸೋ ಪದಗೋಳ. ನೀರ ಕನ್ನಡಿಯಾಗ ನೂರು ಮೋಡದ ಆಟ, ವಾರಿಗೆ ನಾರೇರ ತೆರಿಯ, ವಾರಿಗೆ ನಾರೇರ ತೆರಿಯ ಚಲ್ಲಾಟ, ನೂರೊಂದು ತಾವರೆಯ ನವಿಲಾಟ. ಗೆಳತಿಯ ಕೂದಲ ಹೊಳೆಯ ತೆರೆ ಕುಣಿದಾಂಗ, ಗೆಳತಿಯ ಕೂದಲ ಹೊಳೆಯ ತೆರೆ ಕುಣಿದಾಂಗ, ತಳುಕು ನಾಗೇಂದ್ರನ ಹೆಡಿಯಂಗ, ತಳುಕು ನಾಗೇಂದ್ರನ ಹೆಡಿಯಂಗ ಗೆಳೆತವ್ವ, ಬಳುಕೂತ ಕೊಡವ ಹೊತ್ತಾಳ, ಬಳುಕೂತ ಕೊಡವ ಹೊತ್ತಾಳ. ಹಳ್ಳದ ಮಳಲಾಗ ತಿಳಿ ನೀರ ಹಾಲೊರತಿ, ಹಳ್ಳದ ಮಳಲಾಗ ತಿಳಿ ನೀರ ಹಾಲೊರತಿ, ತಳತಳಿಸೋ ಬಿಂದಿಗೆಯ ಹೊತ್ತ, ತಳತಳಿಸೋ ಬಿಂದಿಗೆಯ ಹೊತ್ತ ಗೆಳತಿಗೆ ಎಳಬಸಿರು ಎಷ್ಟು ಒಪ್ಪ್ಯಾವ, ಎಳಬಸಿರು ಎಷ್ಟು ಒಪ್ಪ್ಯಾವ. ನೀರ ಕನ್ನಡಿಯಾಗ ನೂರು ಮೋಡದ ಆಟ, ವಾರಿಗೆ ನಾರೇರ ತೆರಿಯ, ವಾರಿಗೆ ನಾರೇರ ತೆರಿಯ ಚೆಲ್ಲಾಟ, ನೂರೊಂದು ತಾವರೆಯ ನವಿಲಾಟ. ನೀರಿಗೆ ಹೋದಾಗ ನಾರೇರು ಕೇಳ್ಯಾರೆ, ನೀರಿಗೆ ಹೋದಾಗ ನಾರೇರು ಕೇಳ್ಯಾರೆ, ನೀರೇರು ನಮ್ಮ ಕುಲವೆರಡು, ನೀರೇರು ನಮ್ಮ ಕುಲವೆರಡು ಮನವೊಂದು, ವಾಗಿರಿ ಗೆಳತೇರು ನಾವು, ವಾಗಿರಿ ಗೆಳತೇರು ನಾವು. ವೀರ ಕನ್ನಡಿಯಾಗ ನೂರು ಮೋಡದ ಆಟ, ವಾರಿಗಿ ನಾರೇರ ತೆರಿಯ, ವಾರಿಗಿ ನಾರೇರ ತೆರಿಯ ಚೆಲ್ಲಾಟ, ನೂರೊಂದು ತಾವರೆಯ ನವಿಲಾಟ.